ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಾತಕದಲ್ಲಿ ಅಪಮೃತ್ಯುಯೋಗ ಅದನ್ನು ಯಾವ್ಯಾವ ಗ್ರಹಗಳು ಯಾವ್ಯಾವ ಭಾವಗಳು ಸೂಚನೆ ಕೊಡ್ತವೆ ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ರಾಹು 10ನೇ ಸ್ಥಾನದಲ್ಲಿದ್ದು, ರವಿ ಕುಜನಿದ್ದು, ಶನಿ ದೃಷ್ಟಿಯೂ ಇದ್ದು ಪೀಡಿತವಾಗಿದ್ದರೆ ಇಂತಹ ಜಾತಕನಿಗೆ ತಲೆ ಹೋಗಲಾಡಿಸಿಕೊಳ್ಳುವಂತಹ ಕೆಲಸವನ್ನು ಮಾಡುವಂತಾಗ್ತದೆ. ಇನ್ನು ಚಂದ್ರನು ಅಷ್ಟಮ ಸ್ಥಾನದಲ್ಲಿದ್ದು ರಾಹುವಿನ ಜೊತೆ ಸೇರಿ ಪೀಡಿತವಾಗಿದ್ದರೆ ಅಪಮೃತ್ಯು ಯೋಗ ಉಂಟಾಗಿ ತಲೆಯನ್ನು ಕಳೆದುಕೊಳ್ಳುವ ಕೆಲಸವನ್ನು ಮಾಡುವಂತಾಗ್ತದೆ. ಇನ್ನು 8ನೇ ಸ್ಥಾನದಲ್ಲಿ ಶನೇಶ್ವರರಿದ್ದರು, ಸೂರ್ಯ ರಾಹುಗಳಿಂದ ಕೂಡಿದ್ದು ಕುಜನಿಂದ ನೋಡಲ್ಪಟ್ಟರೆ ಲೋಹ ಯಂತ್ರದಿಂದ ಅಪಮೃತ್ಯು ಸಂಭವ ಆಗ್ತದೆ. ರಾಹು 8ನೇ ಸ್ಥಾನದಲ್ಲಿದ್ದು ಶನಿ ಕುಜನ ಜೊತೆ ಸೇರಿ ಸೂರ್ಯ ಚಂದ್ರರ ದೃಷ್ಟಿ ಹೊಂದಿದ್ದರೆ ಶೂಲದಿಂದ ಅಪಮೃತ್ಯು ಉಂಟಾಗ್ತದೆ. ಬುಧನು 6ನೇ ಸ್ಥಾನದಲ್ಲಿದ್ದು ಕುಜನು ಅಷ್ಟಮ ಸ್ಥಾನದಲ್ಲಿದ್ದು ಶನೇಶ್ವರನಿಂದ ನೋಡಲ್ಪಟ್ಟರೆ ಇಂತಹ ಜಾತಕನು ಭಯಂಕರವಾದ ಚೋರರ ಕೈಗೆ ಸಿಕ್ಕಿ ತನ್ನ ಕೈಕಾಲುಗಳಿಗೆ ತೊಂದರೆಯನ್ನು ಮಾಡಿಸ್ಕೊಳ್ತಾನೆ. ಇನ್ನು 6, 8, 12 ಇಲ್ಲಿ ಬುಧನು ಕುಜನು ರಾಹುವಿನ ಸಂಬಂಧ ಬಂದರೆ ಇಂತಹ ಜಾತಕನು ತನ್ನ ಕೈಕಾಲುಗಳನ್ನು ಕಳೆದುಕೊಳ್ತಾನೆ ಅಂತ. ರಾಹು 7ನೇ ಸ್ಥಾನದಲ್ಲಿದ್ದು ಲಗ್ನಾಧಿಪತಿಯ ಜೊತೆ ಸೇರಿದ್ದರೂ ಕುಜನ ಶನಿಯೊಂದಿಗೆ ಸೇರಿದ್ದರೂ ಇಂಥ ಅಪಮೃತ್ಯು ಯೋಗದಲ್ಲಿ ಜನಿಸಿದವನು ಸರ್ಪ ದಷ್ಟದಿಂದಲೇ ಅವನು ಸಾವನ್ನು ಹೊಂದತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇನ್ನು ಚಂದ್ರನು ಪೀಡಿತನಾಗಿ 3ನೇ ಸ್ಥಾನದಲ್ಲಿದ್ದರೂ ನೀಚ ರಾಶಿ ನೀಚ ಅಂಶದಲ್ಲಿದ್ದರೂ ಕಳ್ಳರಿಂದ ಅಥವಾ ಹುಲಿಯಿಂದಾಗಲಿ ಅಪಮೃತ್ಯುವನ್ನು ಹೊಂದುತ್ತಾನೆ.
ಲಗ್ನಾಧಿಪತಿ ನೀಚ ರಾಶಿಯಲ್ಲಿದ್ದು 8ನೇ ಸ್ಥಾನದಲ್ಲಿದ್ದರೂ ಅಧಿಪತಿಯಿಂದ ಕೂಡಿದ್ದರೂ ಅಪವಾದದ ದಶೆಯಿಂದ ಅಪಮೃತ್ಯುವನ್ನು ಹೊಂದುತ್ತಾನೆ. ಶುಕ್ರ ಶನಿ 6ನೇ ಸ್ಥಾನದಲ್ಲಿದ್ದು 8ನೇ ಸ್ಥಾನದಲ್ಲಿದ್ದರೆ ಇಳಿಯುವ ಬಾವಿ ಅಥವಾ ಸೇದುವ ಬಾವಿ ಅಥವಾ ಕೆರೆಗಳಲ್ಲಿ ಮರಣ ಉಂಟಾಗ್ತಕ್ಕಂಥ ಒಂದು ಅಪಮೃತ್ಯು ಯೋಗ ಉಂಟಾಗ್ತದೆ. ಲಗ್ನಾಧಿಪತಿ 8ನೇ ಸ್ಥಾನಾಧಿಪತಿ 12ನೇ ಸ್ಥಾನಾಧಿಪತಿ ರಾಹು ಚಂದ್ರರಿಂದ ನೋಡಲ್ಪಟ್ಟರೆ ಇಂತಹ ಜಾತಕನಿಗೆ ಯತಿಗಳಿಂದ ಮರಣ ಉಂಟಾಗ್ತಕ್ಕಂಥ ಯೋಗ ಕೂಡಿಬರುತ್ತೆ. ಚತುರ್ಥ ಸ್ಥಾನಾಧಿಪತಿ ನೀಚ ರಾಶಿಯಲ್ಲಿ 2ನೇ ಸ್ಥಾನದಲ್ಲಿದ್ದು ರಾಹು ಕುಜನಿಂದ ಸೇರಿದ್ದರೂ ಅಂತಹ ಮೃತ್ಯುಯೋಗದಲ್ಲಿ ಜನಿಸಿದವನು ಬಂಧನಯುಕ್ತರಾಗಿ ಕಾರಾಗೃಹದಲ್ಲಿಯೇ ಮರಣವನ್ನು ಹೊಂದುವ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇನ್ನು ರಾಹು ಚಂದ್ರನು 11ನೇ ಸ್ಥಾನದಲ್ಲಿದ್ದರೂ 8ನೇ ಸ್ಥಾನಾಧಿಪತಿಯೊಂದಿಗೆ ಸೇರಿದ್ದರೂ ಅಪಮೃತ್ಯು ಯೋಗ ಉಂಟಾಗಿ ಆತ್ಮಹತ್ಯೆ ಮಾಡಿಕೊಂಡು ಮರಣ ಹೊಂದುವ ಸಂಭವ ಉಂಟಾಗ್ತದೆ. ಇದನ್ನು ಅಪಮೃತ್ಯು ಕೂಡ ಅಂತ ನಾವು ಹೇಳ್ಬೋದು. ಸರ್ವರಿಗೂ ಭಗವಂತನು ಅಪಮೃತ್ಯು ಕೊಡದೇ ಇರಲಿ ಅಂಥೇಳಿ ಆ ಧನ್ವಂತರಿ ಸ್ವರೂಪ ಮಹಾ ಸುದರ್ಶನನ್ನು ಪ್ರಾರ್ಥನೆ ಮಾಡೋಣ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರೇ ಅಮೃತಕಲಶಹಸ್ತಾಯ ಸರ್ವಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರಿಲೋಕಪತಯೇ ತ್ರಿಲೋಕಪತಯೇ ತ್ರಿಲೋಕನಿಧಯೇ ಶ್ರೀ ಮಹಾವಿಷ್ಣು ಸ್ವರೂಪಾಯ ಶ್ರೀ ಧನ್ವಂತರಿ ಸ್ವರೂಪಾಯ ಶ್ರೀ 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 ಔಷಧಚಕ್ರ ನಾರಾಯಣಾಯ ನಮಃ. ಶುಭಂ.